ದೇವನಹಳ್ಳಿಯಲ್ಲಿ ವ್ಯಕ್ತಿ ಮರ್ಡರ್ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. ಪ್ರಿಯಕರನಿಗಾಗಿ ಕಟ್ಟಿಕೊಂಡ ಪತಿಗೆ ಚಟ್ಟ ಕಟ್ಟಿದ್ದ ಪಾಪಿ ಪತ್ನಿ ಅಪಘಾತದ ರೀತಿಯಲ್ಲಿ ಮಾಡಿದ್ದ ಕೊಲೆಗೆ ಪತ್ನಿಯ ಸಾಥ್ ಕೊಟ್ಟಿರುವಂತದ್ದು. ಜನವರಿ 24ರಂದು ಸಿದ್ದೇನಹಳ್ಳಿಯಲ್ಲಿ ನಡೆದಿದ್ದ ಘಟನೆ. ಅಪಘಾತದಲ್ಲಿ ಮೃತಪಟ್ಟಂತೆ ಸಿಕ್ಕಿದ್ದ ಅಶೋಕ್ ಶವ. ದೇವನಹಳ್ಳಿಯಲ್ಲಿ ವ್ಯಕ್ತಿ ಮರ್ಡರ್ ಪ್ರಕರಣಕ್ಕೆ ಟ್ವಿಸ್ಟ್ ಸಿಗ್ತಾ ಇರುವಂತದ್ದು. ಪ್ರಿಯಕರನಿಗಾಗಿ ಕಟ್ಟಿಕೊಂಡ ಪತಿಗೆ ಚಟ್ಟ ಕಟ್ಟಿದ್ಲಂತೆ ಪತ್ನಿ. ಗ್ರಾಮಸ್ಥರ ಆರೋಪದ ಮೇರೆಗೆ ತನಿಖೆ ಮಾಡಿದಾಗ ಪತ್ನಿ ಸಂಚು ಬೆಳಕಿಗೆ ಬಂದಿದೆ. ಅಪಘಾತದ ರೀತಿಯಲ್ಲಿ ಮಾಡಿದ್ದ ಕೊಲೆಗೆ ಪತ್ನಿಯೇ ಸಾಥ್ ಕೊಟ್ಟಿರುವಂತದ್ದು. ದೇವನಹಳ್ಳಿಯಲ್ಲಿ ನಡೆದಿದ್ದಂತಹ ಘಟನೆ ಜನವರಿ 24ರಂದು ಸಿದ್ದೇನಹಳ್ಳಿಯಲ್ಲಿ ನಡೆದಿದ್ದ ಘಟನೆ. ಅಪಘಾತದಲ್ಲಿ ಮೃತಪಟ್ಟಂತೆ ಸಿಕ್ಕಿದ್ದ ಅಶೋಕ ಶವ. ಅಶೋಕ ಶವದ ಎದುರು ಕಣ್ಣೀರು ಹಾಕಿ ಡ್ರಾಮಾ ಮಾಡಿದ್ದ ಪತ್ನಿ. ಗ್ರಾಮಸ್ಥರ ಆರೋಪದ ಮೇರೆಗೆ ಕೊಲೆ ಬಗ್ಗೆ ಖಾಕಿ ತನಿಖೆ ಕೈಗೊಂಡಾಗ ಪತ್ನಿಯ ಅಸಲಿಯತ್ತು ಬೆಳಕಿಗೆ ಬಂದಿದೆ. ಮೃತನ ಪತ್ನಿ ಪುಷ್ಪ, ಪ್ರಿಯಕರ ದೇವರಾಜ್, ಮುನೀಂದ್ರ, ಸಿದ್ದಪ್ಪನನ್ನ ಬಂಧಿಸಿದ ಸೂಲಿಬೆಲೆ ಠಾಣೆಯ ಪೊಲೀಸರು ಬಂಧಿಸಿ ವಿಚಾರಣೆ ಕೈಗೊಂಡಿದ್ದಾರೆ. ದೇವನಹಳ್ಳಿಯ ವ್ಯಕ್ತಿ ಮರ್ಡರ್ ಪ್ರಕರಣಕ್ಕೆ ಇದೀಗ ಟ್ವಿಸ್ಟ್ ಸಿಕ್ಕಿದ್ದು, ಗಂಡನ ಕೊಲೆಗೆ ಪತ್ನಿಯ ಸಾಥ್ ಕೊಟ್ಟಿದ್ದಾಳಂತೆ. ಪ್ರಿಯಕರನಿಗಾಗಿ ಕಟ್ಟಿಕೊಂಡ ಪತಿಗೆ ಚಟ್ಟ ಕಟ್ಟಿದ ಪತ್ನಿ ಕೊನೆಗೂ ಲಾಕ್ ಆಗಿದ್ದಾಳೆ.
ಒಂದು ಅಪಘಾತ ಆಗಿ ಒಬ್ಬ ವ್ಯಕ್ತಿ ಮೃತಪಟ್ಟಿದ್ದಾನೆ ಅಂತ ಹೇಳಿ ಒಂದು ಮಾಹಿತಿ ಬಂತು. ಆ ಸ್ಥಳಕ್ಕೆ ಹೋಗಿ ನೋಡುವಾಗ ಒಂದು ಬೈಕು ಎಲೆಕ್ಟ್ರಿಕ್ ಪೋಲಿಗೆ ಹೊಡೆದ್ಬಿಟ್ಟು ಅದರ ಪಕ್ಕದಲ್ಲಿ ವ್ಯಕ್ತಿ ರಸ್ತೆ ಮೇಲೆ ಬಿದ್ದು ಮೃತಪಟ್ಟಿರೋದು ಕಂಡುಬಂತು. ಕೂಡಲೇ ನಾವು ಅಪಘಾತದಿಂದ ಮೃತಪಟ್ಟಿದ್ದಾನೆ ಅಂತ ಹೇಳುವಂಥ ಪ್ರಕರಣವನ್ನು ತಗೊಂಡ್ವಿ. ಅವರ ಹೆಂಡತಿ ಸಹ ಆತ ಮದ್ಯಪಾನ ಮಾಡಿದ್ದ ಅಂತ ಹೇಳುವಂಥ ವಿಷಯವನ್ನು ಹೇಳಿದರು. ಆದರೆ ಸ್ಥಳಕ್ಕೆ ಹೋಗಿ ನೋಡಿದಾಗ ಅಲ್ಲಿ ಬೈಕ್ ಮೇಲೆ ಆಗಿರುವಂತಹ ಗಾಯದ ಗುರುತುಗಳು ಇದನ್ನೆಲ್ಲ ನೋಡಿದಾಗ ಸ್ವಲ್ಪ ನಮಗೆ ಅನುಮಾನ ಬಂದಿತ್ತು. ಯಾಕೆ ಅಂತ ಹೇಳಿದ್ರೆ, ಬೈಕ್ ಹೋಗಿ ಗುದ್ದಿದಾಗ ಆಗುವಂತಹ ಗಾಯದ ಗುರುತುಗಳಿಗೂ ಬೈಕನ್ನು ಬೇರೆ ವಸ್ತುವಿನಿಂದ ತಗೊಂಡು ಹೊಡೆದಾಗ ಆಗುವಂಥ ಗಾಯದ ಗುರುತುಗಳಿಗೂ ವ್ಯತ್ಯಾಸಗಳಿತ್ತು. ಆಮೇಲೆ ಬೈಕಿನ ಮುಂಭಾಗದಲ್ಲಿ ಬರತಕ್ಕಂತಹ ಹೆಡ್ಲೈಟ್ ಡೂಮನ್ನು ಚಾಕು ತಗೊಂಡು ಕಟ್ ಮಾಡಿದಂತೆ ಇತ್ತು. ಸೊ ಆಗ ನಮಗೆ ಇದ್ರ ಬಗ್ಗೆ ಸ್ವಲ್ಪ ಡೌಟ್ ಇತ್ತು, ಇದು ಬೇರೆ ಏನೋ ಇದೆ ಅಂಥೇಳಿ. ಸ್ವಲ್ಪ ಇದ್ರ ಬಗ್ಗೆ ಡೀಪಾಗಿ ಮಾಹಿತಿಯನ್ನು ತೆಗೆಯುವಾಗ ಅಕ್ರಮ ಸಂಬಂಧದ ಒಂದು ಸುಳಿವು ಸಿಕ್ತು. ದೇವರಾಜ್ ಅಂತ ಹೇಳುವಂತಹ ಒಬ್ಬ ವ್ಯಕ್ತಿ ಅಶೋಕ್ ಮತ್ತು ಸಿದ್ದಪ್ಪ ಅಂತ ಹೇಳುವಂಥ ಇಬ್ಬರು ವ್ಯಕ್ತಿಗಳನ್ನು ಕರ್ಕೊಂಡು ಬಂದು, ಅಶೋಕ ಮೃತಪಟ್ಟವನು, ಸಿದ್ದಪ್ಪನ ಮತ್ತು ಇವರನ್ನು ಕರ್ಕೊಂಡು ಬಂದು ಕೊಲೆ ಮಾಡಬೇಕು ಅನ್ನೋ ಉದ್ದೇಶದಿಂದ, ಕೊಲೆ ಮಾಡಿದ್ರೆ 2 ಲಕ್ಷ ರೂಪಾಯಿ ಕೊಡ್ತೀವಿ ಅಂಥೇಳಿ ಅಶೋಕನ ಕೊಲೆ ಮಾಡಬೇಕು ಅಂಥೇಳಿ ಅವನಿಗೊಂದು ಫೋನ್ ಮಾಡಿ ಅವನನ್ನು ಅಲ್ಲೇ ಪಕ್ಕದಲ್ಲಿದ್ದಂಥ ಒಂದು ಕೆರೆ ಹತ್ತಿರ ಕರೆಸ್ಕೊಂಡು ಅವನಿಗೆ ಮದ್ಯಪಾನ ಮಾಡಿಸ್ತಾರೆ. ಅದಾಗಿ ಸ್ವಲ್ಪ ಹೊತ್ತಿನ ನಂತರ ಅವರೊಂದು ಕಬ್ಬಿಣದ ರಾಡನ್ನು ತೊಗೊಂಬಂದಿರ್ತಾರೆ. ಆ ಕಬ್ಬಿಣದ ರಾಡ್ನಲ್ಲಿ ಹಿಂಭಾಗದಿಂದ ಬಂದ್ಬಿಟ್ಟು ಅಶೋಕನ ತಲೆಗೆ ಹೊಡಿತಾರೆ.
Audio Jungle.